ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಂದೋಸನ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗೆ ದಿನ ಒಂದೇ ಥರ ಇಡ್ಲಿ ದೋಸೆ ಮಾಡಿಕೊಟ್ಟು ಬೇಜಾರಾಗಿದ್ದರೆ ಈ ಬಂದೋಸನ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲು, ಬೇಗ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಎಷ್ಟೇ ಹೊತ್ತು ನೀವು ಬಾಕ್ಸಲ್ಲಿ ಇಟ್ಟರು ಇಷ್ಟೇ ಸ್ಪಾಂಜಿಯಾಗಿ ಈ ಬಂದೋಸ ಇರುತ್ತೆ. ಹಾಗಿದ್ರೆ ಕ್ವಿಕ್ಕಾಗಿ ಬಂದೋಸ ಯಾವ ರೀತಿ ಮಾಡೋದಂತ ನೋಡೋಣ. ನಾನು ಇಲ್ಲಿ ಎರಡು ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಮಾಮೂಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಬಟ್ಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು ಎರಡು ಸ್ಪೂನಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳಿಬೇಕು, ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು. ರೇಷನ್ ಅಕ್ಕಿಲಿ ಸ್ವಲ್ಪ ಧೂಳು ಜಾಸ್ತಿನೇ ಇರುತ್ತಲ್ವ, ಹಾಗಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ನಾ ಈಗ ನೆನೆಸಿಡ್ಬೇಕಾದ್ರೆ ಬೆಳಗ್ಗೆ ಹತ್ತು ಗಂಟೆ ಆಗಿತ್ತು. ಬೆಳಗ್ಗೆ ಹತ್ತು ಗಂಟೆಗೆ ಇದನ್ನು ನೆನೆಸಿಟ್ಟು ಸಂಜೆ ಇವಾಗ ಕರೆಕ್ಟಾಗಿ ಐದು ಗಂಟೆ, ಈ ಈಗ ಐದು ಗಂಟೆಯಲ್ಲಿ ನಾನು ಇದನ್ನು ರುಬ್ಬಿಟ್ಕೊಳ್ತಿದ್ದೀನಿ. ರುಬ್ಬಬೇಕಾದ್ರೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ತೆಂಗಿನಕಾಯಿ ತುರಿ ಹಾಕಿದ್ರೆ ತುಂಬ ಸಾಫ್ಟಾಗಿ ಸ್ಪಾಂಜಾಗಿ ಉಬ್ಬಿ ಬರುತ್ತೆ ಬಂದೋಸ. ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಒಂದು ಅರ್ಧ ಹೋಳು ಇಷ್ಟು ಅಕ್ಕಿಗೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ಹಾಕ್ಕೊಂಡು ನೆನೆಸಿಟ್ಟಿರೋಂತಹ ಅಕ್ಕಿ ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಸ್ವಲ್ಪನೂ ತರಿ ತರಿ ಇರಬಾರ್ದು, ತುಂಬ ನೈಸಾಗಿ ಈ ರೀತಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಸಮಯ ಐದು ಗಂಟೆ ಆಗಿದೆ ಸಂಜೆ. ಬೆಳಗ್ಗೆ ನೆನೆಸಿ ಸಂಜೆ ಇದನ್ನು ರುಬ್ಬಿಟ್ಕೊಳ್ತಿದ್ದೀನಿ. ಸ್ವಲ್ಪ ಈಗ ಚಳಿಗಾಲ ಆಗಿರೋದ್ರಿಂದ ಉಪ್ಪು ಹಾಕಿ ಕಲಸಿಟ್ರೆ ಬೆಳಗ್ಗೆ ಬೇಗ ಹುಳಿ ಬಂದಿರುತ್ತೆ. ಬೇಸಿಗೆನಲ್ಲಿ ಉಪ್ಪು ಹಾಕೋದು ಬೇಡ, ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಉಪ್ಪು ಹಾಕಿ ಹಿಂದಿನ ದಿನ ಸಂಜೆ ಕಲಸಿಟ್ಟು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಬೇಸಿಗೆ ಟೈಮಲ್ಲಾದರೆ ಉಪ್ಪು ಹಾಕಿಡೋದು ಬೇಡ, ನೆನಪಿರಲಿ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಮಾತ್ರ ಉಪ್ಪು ಹಾಕಿಡಿ, ಯಾಕಂದರೆ ಹಿಟ್ಟು ಸ್ವಲ್ಪ ಹುಳಿ ಬರಬೇಕು, ಜೊತೆಗೆ ಈ ರೀತಿ ಉಬ್ಬಿ ಬರಬೇಕು. ಉಪ್ಪು ಹಾಕಿಡೋದ್ರಿಂದ ಈ ರೀತಿ ಹಿಟ್ಟು ಚೆನ್ನಾಗಿ ಉಬ್ಬರುತ್ತೆ. ಈಗ ನೋಡಿ ಹಿಟ್ಟು ರೆಡಿ ಇದೆ. ಇದಕ್ಕೆ ಉಪ್ಪೆಲ್ಲ ಹಾಕಿಟ್ಕೊಂಡಿದ್ವಿ, ಮತ್ತೇನು ಸೇರ್ಸೋದು ಬೇಡ. ಇದಕ್ಕೆ ಬಂದೋಸ ಶೇಪಲ್ಲಿ ಮಾಡಬೇಕಂದ್ರೆ ಈ ರೀತಿ ಗುಂಡಾಗಿರುವಂತಹ ಬಾಣಲೆ ತೊಗೊಳ್ಳಿ, ಇಲ್ಲಾಂದರೆ ಚಿಕ್ಕದಾಗಿ ಒಗ್ಗರಣೆ ಪ್ಯಾನ್ ಬರುತ್ತಲ್ವ ಅದರಲ್ಲಿ ಹಾಕ್ಕೊಳ್ಬೋದು. ರೆಡಿ ಮಾಡಿ ಇಟ್ಕೊಂಡಿರೋಂಥ ಹಿಟ್ಟನ್ನ ಎರಡು ಸೌಟು ಹಾಕ್ಕೊಬೇಕು. ಒಂದು ಸೌಟು ಹಾಕ್ಕೊಂಡ್ರೆ ತೆಳುವಾಗಿ ಬರುತ್ತೆ, ಹಾಗಾಗಿ ಎರಡು ಸೌಟು ಹಿಟ್ಟು ಹಾಕ್ಕೊಂಡು ಮೇಲೊಂದು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಸುತ್ತ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಸುತ್ತ ಬಿಟ್ಕೊಂಡ್ಮೇಲೆ ಹಾಗೆ ಸ್ಪೂನ್ ಸಹ ಇಲ್ದಲೇ ನೀವು ತಿರುಗಿಸ್ಕೊಂಡ್ರೂ ಬರುತ್ತೆ, ಸ್ವಲ್ಪನೂ ತಳ ಇಟ್ಕೊಳ್ಳಲ್ಲ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಿದೆ ಅಂತ. ತುಂಬ ಸಾಫ್ಟ್ ಸ್ಪಾಂಜಿಯಾಗಿದೆ. ನೀವು ಆಮ್ಲೆಟ್ ಸಾಫ್ಟ್ ಇರುತ್ತಲ್ವ ಅಷ್ಟು ಸಾಫ್ಟ್ ಇರುತ್ತೆ ಈ ಬಂದೋಸ. ಇದಕ್ಕೆ ಉದ್ದಿನಬೇಳೆ ಹಾಕಿಲ್ಲ, ಅನ್ನ ಹಾಕಿ ರುಬ್ಬಾಕಿಲ್ಲ ಅಂದ್ರೂ ತುಂಬ ಸ್ಪಾಂಜಿಯಾಗಿ ಬರುತ್ತೆ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ರುಬ್ಬಿಟ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಬಂದೋಸನ ಅದೇ ರೀತಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ ಸ್ವಲ್ಪನೂ ತಳ ಇಟ್ಕೊಂಡಿಲ್ಲ, ಅಷ್ಟು ಸುಲಭವಾಗಿ ತಳ ಬಿಡ್ತಾ ಇದೆ.
ಈ ರೀತಿ ಬಂದ್ ದೋಸೆ ಇಷ್ಟ ಇಲ್ಲ ಅಂದರೆ ನೀವು ಸೆಟ್ ದೋಸೆ ಥರನೂ ಬೇಕಿದ್ದರೂ ಹಾಕ್ಕೊಳ್ಬೋದು. ಆದರೆ ಇದು ತೆಂಗಿನಕಾಯಿ ತುರಿ ಹಾಕಿದ್ದೀವಿ, ಸಬ್ಬಕ್ಕಿ ಮೆಂತ್ಯ ಹಾಕಿದ್ದೀವಲ್ವ, ಹಾಗಾಗಿ ಮಾಮೂಲಿ ದೋಸೆಗಿಂತ ಇನ್ನೂ ಸ್ವಲ್ಪ ರುಚಿ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಡಿಫ್ರೆಂಟ್ ರುಚಿ ಇರುತ್ತೆ ಮಾಮೂಲಿ ಇಡ್ಲಿ ದೋಸೆಗಿಂತ. ಅದರ ರುಚಿ ಅದಕ್ಕಿಂತಲೂ ಸ್ವಲ್ಪ ಚೆನ್ನಾಗೇ ಇರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕಿದ್ರಂತೂ ತುಂಬ ಸಾಫ್ಟಾಗಿರುತ್ತೆ. ನೀವು ಬೆಳಗ್ಗೆ ತಿನ್ನಬೇಕಾದ್ರೆ ಎಷ್ಟು ಸಾಫ್ಟ್ ಇರುತ್ತೋ ಮಧ್ಯಾಹ್ನ ಲಂಚ್ ಬಾಕ್ಸಲ್ಲಿ ತಿನ್ನಬೇಕಾದ್ರೂ ಸಹ ಅಷ್ಟೇ ಸಾಫ್ಟಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಬಂದ್ ದೋಸೆನ ಮಕ್ಳಿಗೆ ಮಾಡಿಕೊಟ್ಟು ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಒಳಗಡೆನೂ ಸಹ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಹೊಸ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಪೇಜ್ನ ಫಾಲೋ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.